ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Hello sir.
Sir, ಇದು ಸಿ ಟಿ ಹಂಡ್ರೆಡ್ ಬೈಕು ಕಳಿಸಿರೋದು?
हाँ सर, ओ एल एक्स में डाला है, बैटरी ना पूरा सिग्नल लोकेशन है।
ಯೂಟ್ಯೂಬ್ ಹಲೋ.
हाँ, हेलो।
ಮಾಡಲ್ ಎಷ್ಟು ಬೈಕ್ ಇದು?
एक मिनट, एक minute.
Hello hello sir, hello.
hello. ಮಾಡಲ್ ಎಷ್ಟು ಗಾಡಿ?
ಮಾಡಲು ಎರಡು ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಮೂರು.
ಇಪ್ಪತ್ತೊಂದಾ?
ಹಾಂ, ಇಪ್ಪತ್ತೊಂದು.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
ಓನರ್ ಇವರು ಫಸ್ಟ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ಇದೆ. ಇನ್ನು ಟೋಟಲ್ ಗಾಡಿ ಐದು ವರ್ಷ ಇನ್ಸೂರೆನ್ಸ್ ಬರುತ್ತೆ ಸರ್. ಇನ್ಸೂರೆನ್ಸ್ನು ಇದೆ, ಇಮಿಷನ್ನು ಇದೆ.
ಹಾಂ, ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಅರವತ್ತೆರಡು ಸಾವಿರ ಮುನ್ನೂರು ಆಗಿದೆ ಸರ್.
ಟೈರ್ ಕಂಡೀಷನ್ ಅಣ್ಣ?
ಅರವತ್ತೆರಡು ಸಾವಿರದ ಮುನ್ನೂರು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರು ಹಿಂದಿಂದು ಮುಂದಿಂದು ಎಮ್ ಆರ್ ಎಫ್ ಹೊಸ ಟೈರ್ ಸರ್.
ಲೋನು ಯಾವುದಿಲ್ಲಲ್ಲ ಗಾಡಿ ಮೇಲೆ?
ಲೋನ್ ಯಾವುದಿಲ್ಲ, ಇದು ಲೋನ್ ಎಲ್ಲ ಮುಗಿದಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಇದು ಅರವತ್ತೈದು ಬರುತ್ತೆ sir, C T one ten X.
ಅರವತ್ತೈದು ಕೊಡುತ್ತಾ?
ಹ್ಞೂ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ನೀಟಾಗೈತೆ?
ಎಲ್ಲ ನೀಟಾಗಿದೆ ಸರ್.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಬೆಂಗಳೂರು ಸರ್, ಬೆಂಗಳೂರು ಬ್ಯಾಟರಾಯನಪುರ.
ಬೆಂಗಳೂರು ಬ್ಯಾಟರಾಯನಪುರ.
ಹಾಂ, ಬಿ ಮೇಜರ್ ಲೊಕೇಶನು ಪಕ್ಕದಲ್ಲಿ ಸಹಕಾರ ನಗರ ಅಂತ ಬರುತ್ತೆ.
ಹಾಂ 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 ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹ್ಞೂ. ಒಂದು ಪೇಮೆಂಟ್ ಕಿತ್ನಾ ಸರ್? ಅವ್ರು ನಲವತ್ತೈದು ಸಾವಿರ ಹೇಳ್ತಿದ್ದಾರೆ ಸರ್.
ನಲವತ್ತೈದು ಸಾವಿರ?
ಹ್ಞೂ.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಅಣ್ಣ ಇದು?
ಅವರು ಒಂದು ಎರಡು ಸಾವಿರ ಕಮ್ಮಿ ಮಾಡಿಕೊಡ್ತಾರೆ ಸರ್. ಆಲ್ರೆಡಿ ಅವರು ಬಾ ಜಾಸ್ತಿ ಕಮ್ಮಿನೇ ಮಾಡಿದ್ದಾರೆ.
ಹಾಂ.
ಎರಡು ಮೂರು ಸಾವಿರ ಕಮ್ಮಿ ಮಾಡಿ ಕೊಡ್ತಾರೆ.
ಮೂರು ಸಾವಿರ ಕಮ್ಮಿ ಆಗುತ್ತೆ.
ಹ್ಞೂ.
ಒಂದು ನಲವತ್ತೆರಡು ಸಾವಿರ ಫೈನಲಾ?
ನಲವತ್ತ್ಮೂರು ಸಾವಿರ ಅಂತಾರೆ ಸರ್ ಫೈನಲ್.
ನಲವತ್ತ್ಮೂರು ನಲವತ್ತ್ಮೂರು ಸಾವಿರ ಫೈನಲು.
ಹಾಂ sir.
Okay okay update ಮಾಡ್ತೀವಿ ನಾ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, thank you sir.
Thank you.
Okay.